ಮುಂದಿನ ವರ್ಷಕ್ಕೆ 8 ಅನ್ನೋದು ತುಂಬ ಡೇಂಜರ್ ಆಗಿರುತ್ತೆ. ಸೊ 8 ಮತ್ತು ಕಪ್ಪು ಬಣ್ಣ ಅನ್ನೋದು ಕೂಡ ಬಹಳ ಡೇಂಜರ್ ಆಗಿರುತ್ತೆ. ಯಾರೆಲ್ಲ ಕಪ್ಪು ಬಣ್ಣದ ಒಂದು ಕಾರ್ ಯೂಸ್ ಮಾಡ್ತಿರ್ತಾರೆ, ಇವಾಗೆಲ್ಲ ಕ್ರೇಜು ಕಪ್ಪು ಬಣ್ಣದ ಕಾರ್ ಯೂಸ್ ಮಾಡೋದು, ಆಮೇಲೆ ಬ್ಲ್ಯಾಕ್ ಕಲರು ಡ್ರೆಸ್ನ ಸದಾ ಹಾಕ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡಿದಾಗ ಹಾಂ ಕೆಲವ್ರದ್ದೆಲ್ಲ ಮತ್ತು ರೂಮು ಮತ್ತು ಬರ್ತಡೇಗಳು ಮಾಡ್ಕೊಳ್ತಾರೆ.
ಕಂಪ್ಲೀಟ್ ಥೀಮೇ ಬ್ಲ್ಯಾಕ್ ಇರುತ್ತೆ ಆಲ್ಮೋಸ್ಟ್ ಎಲ್ಲರದು ಎಲ್ಲ ವಿಚಾರದಲ್ಲೂ.
ಇವಾಗೆಲ್ಲ ತುಂಬ ಜನ ನೋಡಿದ್ದೀನಿ, ಆ ಒಂದು ಇದು ಎಂಥದ್ದು ಸೀಕ್ರೆಟ್ ರೂಮಲ್ಲಿ ಬರ್ತಡೇ, ಅಲ್ಲಿ ಕಂಪ್ಲೀಟ್ ಬ್ಲ್ಯಾಕ್ ಥೀಮೇ ಇರುತ್ತೆ, ಬ್ಲ್ಯಾಕ್ ಬಲೂನ್ಸು, ಬ್ಲ್ಯಾಕು.
ಹ್ಮ್
ನಾವು ನಮ್ಮ ಪ್ರಕಾರ ನಾವು ಕಪ್ಪು ಬಣ್ಣ ಅನ್ನೋದನ್ನು ಯಾರಾದರೂ ಸತ್ತಾಗ ಬಳಸ್ತೀವಿ. ಮತ್ತು ಈ ಶುದ್ರ ಕ್ಷತ್ರ ಎಲ್ಲ ಏನು ಮಾಡ್ತಾರೆ ಆಗಿಂದ ಈ ಬ್ಲ್ಯಾಕ್ ಮ್ಯಾಜಿಕ್ಸ್ ಮಾಡೋದು, ಮತ್ತು ತುಂಬ ನಮಗೆ ಆಗದೇ ಇರೋವಂತಹ ಕೆಟ್ಟ ಕೆಲಸಗಳು ಮಾಡೋದು, ಇದನ್ನೆಲ್ಲ ಅಂದರೆ ಈ ಡೆವಿಲ್ ಅನ್ನೋದಕ್ಕೆ ನಾವು ಕಪ್ಪು ಬಣ್ಣವನ್ನು ಸಂಕೇತವನ್ನು ತೋರಿಸ್ತೀವಿ.
ಹ್ಮ್
ಆ ಥರ ಒಂದು ಕಪ್ಪು ಬಣ್ಣದ ಒಂದು ದೃಷ್ಟಿ ಅದು ಬೇರೆ, ಆದರೆ ಅತಿಯಾಗಿ ಅದನ್ನು ಹಾಕ್ಕೊಂಡು ಅದನ್ನೇ ಬಳಕೆ ಮಾಡಿದಾಗ ಖಂಡಿತವಾಗ್ಲೂ ನಿಮಗೂ ಕೂಡ ಎಲ್ಲೋ ನಿಮ್ಮ ಅದಾದಮೇಲೆ ನೀವು ನೋಡಿ, ಇವಾಗ ಒಂದು ಬ್ಲ್ಯಾಕ್ ಥೀಮಲ್ಲಿ birthday, black dress, black theme ಎಲ್ಲ ಬರ್ತಡೇ ಸೆಲೆಬ್ರೇಷನ್ ತುಂಬ ಚೆನ್ನಾಗಿ ತುಂಬ ಜೋರಾಗಿ ಮಾಡ್ಕೋತಾರೆ. ಆದರೆ ಅದ್ರ ಎಫೆಕ್ಟು ಅವಾಗ ಗೊತ್ತಾಗೋದಿಲ್ಲ. ಅದಾಗಿ ಒಂದು 3 ಡೇಸು 4 ಡೇಸು ಇಲ್ಲ ಯಾರೋ ನಿಮ್ಮನ್ನು ಬರ್ತಡೇ ಎಲ್ಲ ಆರ್ಗನೈಸ್ ಮಾಡಿರ್ತಾರಲ್ಲ, ಅವ್ರಿಗೂ ನಿಮಗೂ ಕ್ರಾಶ್ ಆಗೋದಾಗಿರ್ಬೋದು, ಅಥವಾ ನಿಮ್ಮ ಹೆಲ್ತ್ ಅಪ್ಸೆಟ್ ಆಗೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಬಿಗ್ ಏನಾದರೂ ಒಂದನ್ನು ಲಾಸ್ ಮಾಡ್ಕೊಳ್ಳೋದಾಗಿರ್ಬೋದು, ತುಂಬ ಜಗಳ ಆಗೋದಾಗಿರ್ಬೋದು, ಈ ಥರ ಎಲ್ಲ ತುಂಬ. ಮತ್ತು ಕಪ್ಪು ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿದ್ರೆ ತುಂಬ ನಮಗೆ ಆರೋಗ್ಯಕ್ಕೆ ಹಾನಿಕರ, ಅಂದರೆ ನಮ್ಮ ಒಂದು ಹೆಲ್ತನ್ನು ಅಟ್ಯಾಕ್ ಮಾಡುತ್ತೆ. ನಮ್ಮ ದೃಷ್ಟಿ ಹೋಗಲಿ ಅಂತ ನಾವು ಕಪ್ಪು ಬಣ್ಣವನ್ನು ಯೂಸ್ ಮಾಡ್ತೀವಿ, ಆದರೆ ಅದನ್ನೇ ರೆಗ್ಯುಲರಾಗಿ ಜೀವನವಾಗಿ ತೊಗೊಂಡಾಗ ಹೆಲ್ತನ್ನು ಅಟ್ಯಾಕ್ ಮಾಡುತ್ತೆ. ಬ್ಲ್ಯಾಕ್ ಅನ್ನೋದು ನಮ್ಮ ಶರೀರಕ್ಕೆ ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಕಪ್ಪು ಬಣ್ಣವನ್ನು ತುಂಬ ಅವಾಯ್ಡ್ ಮಾಡಬೇಕಾಗತ್ತೆ. ನೋಡಿ, ಏನೋ ಒಂದು ಬ್ರೇಸ್ಲೆಟು ಓಕೆ ಕೈಗೆ ಹಾಕ್ಕೊಳ್ಳೋದು, ಅಥವಾ ಒಂದು ವಾಚ್ ಮೂಲಕ ಕೈಗೆ ಕಟ್ಕೊಳ್ಳೋದು, ಇದೆಲ್ಲ ಒಂದು ಪಾರ್ಟಲ್ಲಿ ಯೂಸ್ ಮಾಡಬೇಕು. ಅದನ್ನು ಬಿಟ್ಟು ನನಗೆ ದೃಷ್ಟಿ ಆಗುತ್ತೆ, ನಂಗೆ ದೃಷ್ಟಿ ಆಗಬಾರ್ದು ಅಂತ ಬರೀ ಕಪ್ಪು ಬಣ್ಣನೇ ಹಾಕ್ಕೊಂಡು ಹೋಗ್ತಾಯಿದ್ರೆ ಅದು ತುಂಬ ಎಫೆಕ್ಟ್ ಕೊಡುತ್ತೆ. ಮುಂದಿನ ವರ್ಷಕ್ಕೆ ಈ ಬ್ಲ್ಯಾಕ್ ಅನ್ನೋದು ಬಹಳ ಡೇಂಜರ್ ಆಗಿರುತ್ತೆ. ಯಾರ್ಯಾರೆಲ್ಲ black colour car vehicle use ಮಾಡ್ತಿದ್ದೀರಾ, ಮತ್ತು ಟಾಯ್ಲೆಟ್ಸಲ್ಲೆಲ್ಲ ಬ್ಲ್ಯಾಕ್ ಥೀಮ್ನ ಮಾಡ್ಕೊಂಡಿರ್ತೀರ, ರೂಮ್ಸಲ್ಲಿ ಬ್ಲ್ಯಾಕ್ ಥೀಮ್ನ ಮಾಡ್ಕೊಂಡಿರ್ತೀರ, ಇವರೆಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ ಮುಂದಿನ ವರ್ಷಕ್ಕೆ ಕಾಡೇ ಕಾಡುತ್ತೆ, ಕಾಡ್ತಾ ಇರುತ್ತೆ. ಅದರಲ್ಲೂ ದಯವಿಟ್ಟು ಯಾರೇ ಆಗಿರಲಿ ನಿಮ್ಮ ಒಂದು ಟಾಯ್ಲೆಟಲ್ಲಿ ಈ ಬ್ಲ್ಯಾಕ್ನ ಅತಿ ಹೆಚ್ಚು ಅವಾಯ್ಡ್ ಮಾಡಿ, ಬ್ಲ್ಯಾಕನ್ನು ಯೂಸ್ ಮಾಡಬೇಡಿ. ಕಪ್ಪು ಬಣ್ಣದ ಒಂದು ಬಕೆಟ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಮತ್ತು ಏನು ಗೋಡೆಗಳಿಗೆ ನಾವೆಲ್ಲ ಇದನ್ನು ಹಾಕ್ತೀವಿ, ಟೈಲ್ಸ್ ಎಲ್ಲ ಹಾಕ್ತೀವಿ, ಅದು ಕೂಡ ಕೆಲವರು ಬ್ಲ್ಯಾಕ್ ಥೀಮಲ್ಲಿ ಹಾಕಿರ್ತಾರೆ. ಟೈಲ್ಸು ಕೆಳಗಡೆ ನೆಲ ಕೂಡ ಬ್ಲ್ಯಾಕಲ್ಲಿ ಹಾಕಿರ್ತಾರೆ. ಅದನ್ನು ಟಾಯ್ಲೆಟಲ್ಲಿ ಯೂಸ್ ಮಾಡಬಾರ್ದು. ಯಾಕಂದರೆ ಕಪ್ಪು ಬಣ್ಣ ಅನ್ನೋದು ಶನಿಯ ಒಂದು ಇದಕ್ಕೆ ಕೂಡ ಹೋಲಿಸ್ತೀವಿ ನಾವು. ಸೊ ಹಾಗಿದ್ದಾಗ ಎಲ್ಲ ಒಂದು ಕಡೆ ಶನಿನೇ ಬಂದು ನಮ್ಮ ಹೆಗಲೇರ್ದಂಗೆ ಆಗುತ್ತೆ. ಮತ್ತು ತುಂಬ ನೆಗೆಟಿವ್ನ ನಾವೇ ಮೈ ಮೇಲೆ ಎಳ್ಕೊಂಡಂಗೆ ಆಗುತ್ತೆ. ನಮ್ಮ ನೆಗೆಟಿವ್ ರಿಮೂವ್ ಆಗಬೇಕು ಅಂತಂದರೆ ನಾವು ಯೂಸ್ ಮಾಡೋದು ನಮ್ಮ ಶುಚಿತ್ವನ ಮತ್ತು ನಮ್ಮ ನೆಗೆಟಿವ್ನ ರಿಮೂವ್ ಮಾಡೋದಕ್ಕೆ ಫಸ್ಟು ಯೂಸ್ ಮಾಡೋದು ನಾವು ಟಾಯ್ಲೆಟ್ಸ್ನ. ಸೊ ಅಂಥ ಟಾಯ್ಲೆಟಲ್ಲಿ ಅಲ್ಲೂ ಕೂಡ ನಾವು ನಮ್ಮ ನೆಗೆಟಿವ್ನ ನಮ್ಮ ಮೇಲೆ ಹಾಕ್ಕೊಳ್ಳೋದು ಅಥವಾ ಅಲ್ಲಿ ಅದು ಕೂಡ ಅದ್ರ ಜೊತೆಗೆ ಮತ್ತು ಆ ಶನಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನ ಎಲ್ಲೋ ನಾವು ಕ್ಲೀನಿಂಗ್ ಜಾಗದಲ್ಲಿ ಎಲ್ಲೋ ಒಂದು ಕಡೆ ಇಟ್ಟಾಗ ಅಲ್ಲೇನಾಗುತ್ತೆ, ನಮಗೆ ಬೇಡದೇ ಇರೋ ಜಾಗದಲ್ಲಿ ನಾವು ಅದನ್ನು ಯೂಸ್ ಮಾಡಿದಾಗ ಅದರ ಪರಿಣಾಮ ಕೂಡ ನಮ್ಮ ಮೇಲೆ ಬೀಳುತ್ತೆ. ಗ್ರಹಗಳ ಪರಿಣಾಮ ಕೂಡ ನಮ್ಮ ಮೇಲೆ ಬೀಳುತ್ತೆ. ಎಲ್ಲೋ ಒಂದು ಕಡೆ ನಮಗೆ ಕೆಟ್ಟದಾಗೋದು, ಮತ್ತು ಜಗಳಗಳಾಗೋದು, ಹೆಲ್ತ್ ಅಪ್ಸೆಟ್ ಆಗೋದು, ಇಲ್ವಾ ಅದೇ ಟಾಯ್ಲೆಟಲ್ಲಿ ಬಿದ್ದು ಕೈಯೋ ಕಾಲೋ ಮುರ್ಕೊಳ್ಳೋದು, ಇದೆಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಹಾಗಾಗಿ ಕಪ್ಪು ಬಣ್ಣವನ್ನು ಎಲ್ಲಿ ಯೂಸ್ ಮಾಡಬೇಕು ಅಲ್ಲೇ ಯೂಸ್ ಮಾಡಿ, ಎಷ್ಟು ಯೂಸ್ ಮಾಡಬೇಕು ಅಷ್ಟೇ ಯೂಸ್ ಮಾಡಿ.